ಮಾಧ್ಯಮದ ಎಲ್ಲ ಹಿರಿಯ ನನ್ನ ಆತ್ಮೀಯ ಸ್ನೇಹಿತರೆ, ಬಿಜಾಪುರ ಜಿಲ್ಲೆಯಲ್ಲಿ ನಿನ್ನೆ 15ನೇ ತಾರೀಕು 15/10/2025 ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಒಂದು ಆದೇಶವನ್ನು ಪರಮ ಪೂಜ್ಯ ಕನ್ನೇರಿ ಶ್ರೀಗಳ ಜಿಲ್ಲೆಯ ಪ್ರವೇಶ ನಿರ್ಬಂಧ ಜಿಲ್ಲಾಡಳಿತಕ್ಕೆ ಕ್ರಮ ತಕ್ಕೊಂಡು ಮತ್ತು ಎಲ್ಲರಿಗೂ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಬಹುಶಃ ಇದು ಇತಿಹಾಸದಲ್ಲಿ ನನಗನ್ನಿಸುವ ಮಟ್ಟಿಗೆ ಪರಮ ಪೂಜ್ಯ ಕನ್ನೇರಿ ಶ್ರೀಗಳು ಬಿಜಾಪುರ ಜಿಲ್ಲೆಯಲ್ಲೆಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಮಹಾರಾಷ್ಟ್ರದಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು, ಕನ್ನೇರಿ ಮಠದ ಪರಮ ಪೂಜ್ಯರು ದೇಶದಲ್ಲಿ ಧರ್ಮ ರಕ್ಷಣೆ ಜೊತೆಗೆ ಕುಗ್ಗಿ ಒಂದು ರೈತರ ಆತ್ಮವಿಶ್ವಾಸವನ್ನು ಮೂಡಿಸುವಲ್ಲಿ ಯಶಸ್ವಿ ಆಗ್ತಕ್ಕಂಥ ಪರಮ ಪೂಜ್ಯರು ಯಾರಾದರೂ ಇದ್ದರೆ ಅದು ಕನ್ನೇರಿ ಶ್ರೀಗಳಂಥೇಳಿ ಭಾಳ ಆತ್ಮವಿಶ್ವಾಸದಿಂದ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಸಿದ್ದೇಶ್ವರ ಶ್ರೀಗಳು ನಿನಗೆ ಒಳ್ಳೇದಾಗ್ತದ, ನೀನು ಎಂದರೆ ನಿನಗೆ ನನ್ನ ಆಶೀರ್ವಾದ ಅದ ಅಂತೇಳಿ ಯಾರಿಗಾದರೂ ಹೇಳಿದ್ರು ಅವರು ನಡೆದಾಡುವ ದೇವರು. ಯಾರು ಬಂದವರಿಗೆ ಪ್ರಸಾದ ಮಾಡಿರಿ, ಯಾರು ಬಂದವ್ರಿಗೆ ನಿಮ್ಮ ಒಕ್ಕಲ್ತನದಲ್ಲಿ ಏನೇನು ಮಾಡಿರಿ, ಯಾವ ಗಿಡಗಳನ್ನ ಹಚ್ಚಿದ್ರಿ, ನೀವು ದ್ರಾಕ್ಷಿ ಎಟ್ಟು ಬೆಳೆದ್ರಿ, ತೊಗರಿ ಎಟ್ಟು ಬೆಳೆದ್ರಿ, ನೀವು ಕಡಲೆ ಎಟ್ಟು ಬೆಳೆದ್ರಿ, ಜೋಳ ಎಟ್ಟು ಬೆಳೆದ್ರಿ, ಇಂಥವು ಎಲ್ಲನೂ ಅವ್ರಿಗೆ ವ್ಯವಸಾಯದ ಬಗ್ಗೆ ಅವರಿಗೆ ಚಿಂತನೆಯನ್ನು ಮಾಡಿ ಅವ್ರಿಗೆ ರೈತರಿಗೆ ಬೆನ್ನೆಲುಬಾಗಿರ್ತಕ್ಕಂಥ ಪರಮ ಪೂಜ್ಯರ ಆಶೀರ್ವಾದ ಮಾಡ್ತಿದ್ರು. ಇಡೀ ಜಿಲ್ಲೆಯಲ್ಲಿ ಇತಿಹಾಸದಲ್ಲಿ ಯಾರು ಇವತ್ತು ಪರಮ ಪೂಜ್ಯ ಹಿಂದೆ ಇರ್ತಕ್ಕಂಥ ಮಲ್ಲಿಕಾರ್ಜುನ ಸ್ವಾಮಿಗಳಿರ್ಬೋದು, ಸಿದ್ದೇಶ್ವರ ಶ್ರೀಗಳಿರ್ಬೋದು, ಆದರೆ ಅವರು ಬಂದವ್ರಿಗೆ ಎಲ್ಲರಿಗೆ ಆಶೀರ್ವಾದ ಮಾಡಿ ಪ್ರಸಾದ ಮಾಡಿ ಒಂದು ಜೀವನದಲ್ಲಿ ನಡೆದಾಡುವ ದೇವರು ಅಂತಕ್ಕಂಥ ಹೆಸರು ಖ್ಯಾತಿಯನ್ನು ಪಡ್ತಕ್ಕಂಥ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು. ಕಾಂಗ್ರೆಸ್ನವರು ಬಹಳ ಕಡೆ ಅವ್ರ ಹೆಸರು ತಗೊಂಡ್ರು, ಅವ್ರ ಹೆಸರು ತಗೊಂಡು ಚುನಾವಣೆಯಲ್ಲಿ ಗೆದ್ದು ಬಂದರು. ಆ ಕೆಲಸ ಯಾರೂ ಇತಿಹಾಸದಲ್ಲಿ ಯಾರೂ ಮಾಡಿರಲಿಲ್ಲ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೂ ಉಳಿದವ್ರು ಯಾರೂ ತಗೊಳ್ಳಿಲ್ಲ. ಈ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವ್ರ ಹೆಸರು ತಗೊಂಡು ಪ್ರತಿಯೊಂದಕ್ಕೂ ಅವ್ರ ಹೆಸರು ತಗೊಂಡು ಅವರು ಮಾತಾಡೋದು. ನಾನೇ ನೇರವಾಗಿ ಅವ್ರಿಗೆ ಕೇಳಿದ್ದೆ. ನಾನು ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳಿಗೆ ನಾನೇ ಕೇಳಿದೆ, ಅಪ್ಪ ಹಿಂಗೆಲ್ಲ ನಿಮ್ಮ ಹೆಸರು ತಗೋತಾರ, ನಾನು ತಗೋಬೋದಾ ಅಂತ ಇದೇ ಪ್ರಶ್ನೆ ಕೇಳಿದೆ ನಾನು. ಅವರು ವಾಕಿಂಗ್ ಮಾಡ್ಬೇಕಾದ್ರೆ ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳು ಸಡನ್ ದಿಢೀರ್ನೆ ಕೆಳಗೆ ಕೂತರು. ಮುಂದೇನೂ ಮಾತಾಡಲಿಲ್ಲ, ಮುಂದೇನೂ ಮಾತಾಡಲಿಲ್ಲ ಅವರು. ತುಂಬಿದ ಕೊಡ ತುಳುಕ್ತದ ಅಂಥೇಳಿ ಎಷ್ಟು ಎದ್ದು ಹೋಗ್ಬಿಟ್ರು. ಇವತ್ತು ಹಂತದಲ್ಲಿ ಇವತ್ತು ದೇಶದಲ್ಲಿ ಹಲವು ಕಾರಣಗಳಿಂದ ಕೃಷಿ ಸಂಸ್ಥೆ ಹದಗೆಟ್ಟು ರೈತರು ಕಂಗಾಲಾಗಿದ್ದನ್ನು ತಾವೆಲ್ಲ ಮಾಧ್ಯಮದವರು ತಾವೆಲ್ಲ ವೀಕ್ಷಣೆ ಮಾಡಿದಿರಿ. ಇಂಥ ಸಂದರ್ಭದಲ್ಲಿ ಸರ್ಕಾರಗಳು ಮಾಡಲಾಗತಕ್ಕಂಥ ಕೆಲಸಗಳು ಏನು? ಇವತ್ತೆಷ್ಟೋ ಬೆಳೆ ನಾಶ ಆಗಿಬಿಟ್ಟದು. ತೊಗರಿ ಇರ್ಬೋದು, ಕಡಲೆ ಇರ್ಬೋದು, ಇವತ್ತು ದ್ರಾಕ್ಷಿ ಇರ್ಬೋದು, ಅನೇಕ ಇವತ್ತು ಎಲ್ಲ ಹಾಳಾಗಿ ಇವತ್ತು ರೈತರು ಬೀದಿಗಿಳ್ತಕ್ಕಂಥ ಪರಿಸ್ಥಿತಿ ಆಗ್ಯದ. ಸನ್ಮಾನ್ಯ ಮುಖ್ಯಮಂತ್ರಿಗಳು ವೈಮಾನಿಕ ಮ್ಯಾಲೆ ತಿರುಗಾಡಿ ಹೋಗ್ಬಿಟ್ರು. ಆದರೆ ಕಾಟಾಚಾರಕ್ಕೆ ಎಲ್ಲೆಲ್ಲಿ ಹೋಗಿ ಬಂದರು, ಫೋಟೋ ತೊಗೊಂಡ್ರು, ಫೇಸ್ಬುಕ್ನಾಗ ಬಂತು, ರೈತರಿಗೆ ಕಣ್ಣು ಒರೆಸಕ್ಕಂಥ ಕೆಲಸ ನೀವು ಮಾಡಿದ್ರೆ, ಇಂಥದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ಕೊತ ಹೋಗಿ ಒಬ್ಬ ಕನ್ನೇರಿ ಮಠದ ಶ್ರೀಗಳಿಗೆ ಜಿಲ್ಲೆಗೆ ನಿರ್ಬಂಧ ನೀವು ಮಾಡಿದ್ರಲ್ಲ, ಇದು ಯಾವ ನ್ಯಾಯ? ನಾವೆಲ್ಲ ಇದು ಭಾಳ ಮಹತ್ವದ ವಿಷಯಗಳಿದು. ಕನ್ನೇರಿ ಮಠದ ಶ್ರೀಗಳಂದ್ರೆ ಏನು ಸಾಮಾನ್ಯ ಶ್ರೀಗಳಲ್ಲ. ತಮ್ಮ ಜೀವನದಲ್ಲಿ ತತ್ವ ಅನುಷ್ಠಾನ ಪಡೆದಿರುವ ರೈತರ ಸರ್ದಾರರಿಗೆ ತರುವಲ್ಲಿ ಸ್ವಯಂ ತಾವೇ ಅವರು ನಮ್ಮ ಕನ್ನೇರಿ ಮಠದ ಶ್ರೀಗಳು ನುಡಿದಂತೆ ನಡೆದ ಬಸವಾದಿ ಶರಣರು ಯಾರಾದರೂ ಇದ್ದರೆ ಇವತ್ತು ನಮ್ಮ ಕನ್ನೇರಿ ಮಠದ ಶ್ರೀಗಳು ನಡೆದಾಡುವ ದೇವರು. ನಿಮ್ಗೆ ಹೇಳಿದಲ್ಲ ಸಿದ್ದೇಶ್ವರ ಶ್ರೀಗಳು. ಇವತ್ತು ಸಿದ್ದೇಶ್ವರ ಶ್ರೀಗಳು ಅಪ್ಪಗಳ ಒಳನಾಡಿನಲ್ಲಿ ಒಬ್ಬರಾಗಿರುವ ಶ್ರೀ ಬಸವನಾಡಿಗೆ ಬರದಂತೆ ನಿರ್ಬಂಧಿಸುವ ಕುತಂತ್ರ ಮಾಡಿರುವ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರಿಗೆ ಏನು ತ್ರಾಸಾಗಿಬಿಟ್ಟದಪ್ಪ ಅಂತಂದ್ರೆ, ಅವ್ರಿಗೆ ತ್ರಾಸಾಗ್ತಕ್ಕಂಥದ್ದು ಏನು ಅಂತಂದ್ರೆ, ಕೋಲಾಪುರದಲ್ಲಿ ಅವರು ಹತ್ತಾರು, ನನಗೆ ಮಾಹಿತಿ ಇದ್ದ ಪ್ರಕಾರ ಹತ್ತಾರು ಕೆಲಸಗಳನ್ನು ಇವತ್ತು 600ಕ್ಕೂ ಹೆಚ್ಚು ವೈದ್ಯರಿಗೆ ತಾವೇ ಗೌರವಧನ ನೀಡಿ ಸ್ವಯಂ ಪ್ರೇರಿತ ವಿಶ್ವ ದರ್ಜೆಯ ಆಯುರ್ವೇದ ಹಾಗೂ ಅಲೋಪತಿಕ್ ಆಸ್ಪತ್ರೆ ಕಟ್ಟಿಸಿ ಲಕ್ಷಾಂತರ ಬಡ ಜನರಿಗೆ ಖರ್ಚಿನಲ್ಲಿ ಆರೋಗ್ಯ ಸೇವೆ ಕೊಡಿಸುವುದರಲ್ಲಿ ಯಶಸ್ವಿ. 100ಕ್ಕೂ ಒಂದು ಅನಾಥ ಮಕ್ಕಳಿಗೆ ದತ್ತು ಪಡೆದು ಉಚಿತ ಊಟ, ವಸತಿ, ಶಿಕ್ಷಣ ಮಾಡುವುದರಲ್ಲಿ ಯಶಸ್ವಿಯಾಗ್ಯಾರ. ಹಿಂದುಳಿದ ಗ್ರಾಮಗಳಲ್ಲಿ 500ಕ್ಕೂ ಹೆಚ್ಚು ಶಾಲೆಗಳನ್ನು ದತ್ತು ಪಡೆದು ಅಲ್ಲಿನ ಅವಶ್ಯಕತೆ ಶಿಕ್ಷಕರನ್ನು ನೇಮಿಸಿ ಅಲ್ಲಿನ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಸಮಾಜಕ್ಕೆ ಮಾರ್ಗದರ್ಶನ ನೀಡಲು ಗುರುಕುಲವನ್ನು ನಿರ್ಮಿಸಿ 100ಕ್ಕೂ ಹೆಚ್ಚು ಅಧಿಕೃತ ವೀರ ಸನ್ಯಾಸಿಗಳನ್ನು ಬೆಳೆಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಎಲ್ಲಿ ಕಾಂಗ್ರೆಸ್ನವ್ರಿಗೆ ಏನು ಚಿಂತೆ ಆಗಿಬಿಟ್ಟದಪ್ಪ ಅಂತಂದ್ರೆ, ಕೋಲಾಪುರದಲ್ಲಿ ಒಂದು ಗುರುಕುಲ ಮಾಡಿದ್ರು, ಏನು ಬಿಜಾಪುರದಲ್ಲಿ ಬಂದು ಏನಾರ ಒಂದು ಗುರುಕುಲ ಮಾಡಿದ್ರೆ ನಮಗೊಂದು ಸಮಸ್ಯೆ ಆಗ್ತದೆ ಅಂಥೇಳಿ ಇವ್ರಿಗೆ ಅದನ್ನು ಚಿಂತನೆ ಮಾಡ್ಯಾರ. ಅದನ್ನು ಈಗಾಗಲೇ ನಾವು ಕಟಾಪ್ ಮಾಡ್ಕೊಂಡು ಹೋದ್ರಾಯ್ತು, ಇವರೊಬ್ಬರು ನಾಳೆ ನಮಗೆ ಹ್ಯಾಂಗೀಗ ಮೆಡಿಕಲ್ ಕಾಲೇಜ್ ಇವತ್ತು ಸ್ಟ್ರೈಕ್ ಕೂತಾರೆ ಬಿಜಾಪುರದಾಗ. ಆ ಮೆಡಿಕಲ್ ಕಾಲೇಜ್ ಸ್ಟ್ರೈಕ್ ಕೊಡ್ಬೇಕಪ್ಪ ಅಂತಂದ್ರೆ ಏನು ಸರ್ಕಾರಕ್ಕೆ ಒಂದು 200-250 ಕೋಟಿ ರೂಪಾಯಿ ಏನು ವಾಚಲ್ಲ. ಎಲ್ಲಾನು ನಮ್ಮಲ್ಲಿ ಸೌಲಭ್ಯ ಇರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಇವತ್ತು 15 ದಿವಸಗಳಲ್ಲೇ ಇವತ್ತು ಸ್ಟ್ರೈಕ್ ಕೂತಾರೆ. ಅವ್ರಿಗೆ ಎಲ್ಲ ಅಧಿಕಾರಿಗಳು ಬಂದು ನೀವು ಹೇಳಬೇಕು ಹೇಳಬೇಕು ಅಂತ ಮಾಡ್ತಾರೆ. ಇಂಥ ಉದಾಹರಣೆಯಲ್ಲಿ ಇವತ್ತು ಗುರುಕುಲ ಸ್ಥಾಪಿಸಿದ್ರೆ ಹೆಂಗೆ ಆಗ್ತದೆ ಬಿಜಾಪುರದಾಗ, ಆಗಬಾರ್ದು ಅಂತೇಳಿ ಇದನ್ನು ಮುಂದಾಲೋಚನೆ ಮಾಡಿಕೊಂಡು ಈ ಕಾಂಗ್ರೆಸ್ಸಿನ ಒಳಗಡೆ ಇದು ನಡೆದ ಕುತಂತ್ರ ಇದು. ನಾವು ಒಂದು ವಿಚಾರ ಮಾಡಬೇಕು. ನಮ್ಮ ಜಿಲ್ಲೆಯಲ್ಲಿ BLD ಸಂಸ್ಥೆ ಪರಮಪೂಜ್ಯ ಬಂತ್ನಾಳ್ ಶ್ರೀಗಳು ಮನೆ ಮನೆ ಎಲ್ಲ ತಿರುಗಾಡಿ ಭಿಕ್ಷೆ ಬೇಡಿ ಇವತ್ತು ಸಂಸ್ಥೆಯನ್ನು ಕಟ್ಟಿಟ್ಟು ಅದು ಯಾರ ಪಾಲಾಯಿತು? ಯಾರಾದರೂ ಕಡು ಬಡವರಿಗೆ ಉಚಿತವಾಗಿ ಕೊಡ್ತಕ್ಕಂಥದ್ದು ಎಲ್ಲರ ವಿಷಯದ. ಈ ರೀತಿ ಇವರು ಇದು ಮಾಡ್ಕೊಂಡು ಹೋಗೋದು ಇದು ನಾವು ಖಂಡನೆಯನ್ನು ಮಾಡ್ತೀವಿ. ಇದನ್ನು ಜಿಲ್ಲಾಡಳಿತಕ್ಕೆ ಒಂದು ನಾವು ವಿನಂತಿಯನ್ನು ಕೂಡ ಮಾಡ್ಕೋತೀವಿ. ತಾವು ಏನಾದರೂ ಏನು ಆದೇಶ ತಾವು ಮಾಡಿದಿರಿ ಇದನ್ನು ಹಿಂದೆ ಪಡಿಬೇಕು. ಅಕಸ್ಮಾತ್ವಾಗಿ ನೀವು ಹಿಂದೆ ಪಡೆದೇ ಇದ್ರೆ ನಾವು ಬೀದಿಗಿಳಿತಕ್ಕಂಥ ವ್ಯವಸ್ಥೆ ಆಗ್ತದೆ, ಉಗ್ರ ಹೋರಾಟವನ್ನು ನಾವು ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತು ಹೇಳಲಿಕ್ಕೆ ನಾನು ಬಯಸ್ತೀನಿ.
ನೋಡಿ, ನಿಮಗೊಂದು ಉದಾಹರಣೆ ಹೇಳ್ತೀನಿ. ಲಿಂಗಾಯತ ಮಠಾಧೀಶರು ಕೂಡಲ ಸಂಗಮ ಕ್ಷೇತ್ರ ವೀರಶೈವ ಲಿಂಗಾಯತ ಪುಣ್ಯಕ್ಷೇತ್ರ ಅಂಥೇಳಿ ನಾವೆಲ್ಲ ಭಾವಿಸ್ತೀವಿ. ಬಸವಣ್ಣವರು ಲಿಂಗೈಕ್ಯ ಆಗಿದ್ದು ನೀವೆಲ್ಲರೂ ಅಲ್ಲಿ ಒಪ್ಕೋತೀರೇನಿಲ್ಲೋ? ಅಲ್ಲಿ ಬಸವನ ಬಾಗೇವಾಡಿ ಮೂಲ ನಂದೀಶ್ವರ ಆರಾಧನೆ ಮಾಡ್ತಾರೆ ಬಸವನ ಬಾಗೇವಾಡಿ, ಅದು ನಾವು ಒಪ್ಕೋತೀವೇನಿಲ್ಲೋ? ಮತ್ತು ಬಸವಣ್ಣರು ಹುಟ್ಟಿದ ಕ್ಷೇತ್ರ ಇಂಗಳೇಶ್ವರ. ಇವೆಲ್ಲನೂ ನಾವು ಒಪ್ಕೋಬೇಕಲ್ಲೋ ಇಲ್ಲೋ?
ಬಸವಣ್ಣವ್ರ ಮೂರ್ತಿ ಪೂಜೆನೂ ಒಪ್ಕೊಳ್ಳೋದಿಲ್ಲ.
ಯಾರು ನೋಡಿ, ನಮಗೆ ಯಾವ ದೇವರು ಬೇಕೋ ಅದನ್ನು ನಾವು ಮಾಡ್ಕೋತೀವಿ. ಬಸವಣ್ಣವ್ರಿಗೆ ಯಾಕೋ ಒಪ್ಕೊಳ್ಳಂಗಿಲ್ಲ?
ಸಂಗಮನಾಥ ಅವ್ರದ್ದು ಅಂಕಿತನಾಮ ಸಂಗಮನಾಥ, ಸಂಗಮನಾಥನ ಭಕ್ತರು ಸಂಗಮನಾಥ.
ಲಿಂಗ ಪೂಜೆ ಹೇಳಿದ್ರು.
ಅವ್ರ ಅಂಕಿತನಾಮ ಏನೈತಿ? ಕೂಡಲ ಸಂಗಮ ದೇವ. ಕೂಡಲ ಸಂಗಮದಲ್ಲಿ ಇರೋದೇ ಸಂಗಮನಾಥ.
ಬಸವಣ್ಣವ್ರು ಹೇಳಿದ್ದು ಲಿಂಗ ಪೂಜೆ ಮಾಡಂತ ಹೇಳಿದ್ರು ಅವ್ರು, ಲಿಂಗಾರಾಧನೆ.
ಬಸವಣ್ಣವರು ಮೂರ್ತಿ ಪೂಜೆಯನ್ನ ಒಪ್ತಿದ್ರು ಇಲ್ಲೋ ಅದನ್ನು ನೀವು ನಮ್ಗೆ ಸ್ಪಷ್ಟವಾಗಿ ಹೇಳಿ.
ಯಾರು?
ಬಸವಣ್ಣವರು
ಅದಕ್ಕೆ ಉತ್ತರ ನಾನು ಕೊಡಬೇಕಾಗ್ತದೆ.
ಲಿಂಗವನ್ನು ಧರಿಸಿದವ ಲಿಂಗಾಯತ ಅಂತ ಹೇಳಿದ್ರು ಬಸವಣ್ಣವರು.
ಕೂಡಲ ಸಂಗಮ ದೇವ ಅಂತ ಅವ್ರ ಅಲ್ರಿ, ಕೂಡಲ ಸಂಗಮ ದೇವ ಅಂದಾಗ
ಈಗ ಲಿಂಗ ಪೂಜೆ ಆಗಿರ್ಬೋದು, ಮೂರ್ತಿ ಪೂಜೆ ಆಗಿರ್ಬೋದು, ಅದನ್ನು ಯಾರು ಬಸವಣ್ಣವರು ಅಲ್ಲಗಳಿಲಿಲ್ಲ, ಅದನ್ನ ಕಡೆಗಣಿಸ್ಲಿಲ್ಲ. ಆದ್ರೆ ಈಗ ಅವ್ರದೇ ಹೆಸರಿನಲ್ಲಿ ಕೃಷ್ಣನ ಪೂಜೆ ಮಾಡಬೇಡ್ರಿ, ಇದನ್ನ ಮಾಡಬೇಡ್ರಿ ಅಂತೇಳಿ ಈಗ ರ್ಯಾಲಿಯನ್ನು ನಡೆಸ್ತಾ ಇರುವಂಥದ್ದು, ಇದನ್ನ ಮಾಡ್ತಾ ಇರುವಂಥದ್ದು, ಅದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅದು ಸರಿ ಇಲ್ಲ ಅಂತಾನೆ ಸರ್ ಅವ್ರು ಖಂಡಿಸಿದ್ದಲ್ಲ.
ಕ್ವಶನ್ ಡೈವರ್ಟ್ ಮಾಡಬೇಡಿ ಸರ್, ಆ ಪ್ರಶ್ನೆ ಡೈವರ್ಟ್ ಮಾಡಬೇಡಿ ಸರ್. ಈಗ ನನ್ನ ಪ್ರಶ್ನೆ ಏನ್ ಗೊತ್ತಾ?
ಅಲ್ಲ, ಅವ್ರು ಬೇರೆ ಹೇಳಿದ್ರು, ಇವರು ಕೂಡಲ ಸಂಗಮ ದೇವ,
ನೀವೊಂದು ಬೇರೆ ಹೇಳಿದ್ರಿ, ಇವರೊಂದು ಬೇರೆ ಹೇಳಿದ್ರು.
ಅದನ್ನೇ ಇಲ್ಲಿ ಒಂದು ನಿಮಿಷ ಸಮಾಧಾನ
ಅವ್ರು ನಿಮ್ಮ ಉತ್ತರ ಕೊಡ್ಲಿಲ್ಲ. ನನ್ನ ನೆಕ್ಸ್ಟ್ ಕ್ವಶನ್.
ಕೂಡಲ ಸಂಗಮ ದೇವ ಅಂಕಿತ ನಾಮ ಅದ.
ಸರ್.
ಮತ್ತು ಕೂಡಲ ಸಂಗಮ ದೇವ ಏನು ಶಿವನ ರೂಪ ಅಂತ
ಈಗ ಕನ್ನೇರಿ ಶ್ರೀಗಳು ಪ್ರಜ್ಞಾವಂತರು, ಅವರು ಕೃಷಿಕರು ಹೌದು, ಎಲ್ಲವೂ ಮಾಡಿರ್ತಾರೆ.
ಅಲ್ಲ ಅಲ್ರಿ, ಕೂಡಲ ಸಂಗಮ ನಿಮ್ಗೊಂದು ಹೇಳಿ, ನೀವೇನು ಕೇಳ್ತಿರಲ್ಲ, ಅದು ಯಾರ ರೂಪ?
ಅವರು
ಶಿವನ ರೂಪೇ ಅಲ್ಲ. ಹಾಂ, ನಾವೆಲ್ಲರೂ ಪೂಜೆ ಮಾಡ್ತಾರಲ್ಲೋ, ಸ್ವಯಂ ಘೋಷಿತ ಎಲ್ಲರೂ ಪೂಜೆ ಮಾಡ್ತಾರಲ್ಲ.
ಶಿವನ ಪೂಜೆ ಎಲ್ಲರೂ ಮಾಡುತ್ತಾರೆ.
ಅದನ್ನೇ ಮೂರ್ತಿ ಪೂಜನೆಯನ್ನ ಖಂಡಿಸ್ತಿರ್ತಕ್ಕಂಥವ್ರು ಇಲ್ಲಿ ಲಿಂಗಾಯತ್ ಮಹಾಸಭಾದವರು
ಇದಕ್ಕ ಮೊದಲು ಯಾರು ಖಂಡಿಸ್ತಾರಲ್ಲ, ಇದಕ್ಕ ಮೊದಲು ಅವರೇ ಪೂಜೆ ಮಾಡ್ತಿದ್ರು, ಈಗ ಯಾಕೆ ಮಾಡಂಗಿಲ್ಲ?
ಅಲ್ಲ ಮೊದಲು ಪೂಜೆ ಮಾಡಿ ಅದನ್ನೇ ಬೇಡ ಅಂತಂದಿದ್ದು ಬಸವಣ್ಣವರು, ಅದನ್ನೇ ಬೇಡ ಅಂತ ಹೇಳಿ.
ಮತ್ತು ನೀವು ಮೊದಲು ಮಾಡ್ತಿದ್ರಿ, ಈಗ ಯಾಕೆ ಮಾಡತ್ತೀರಿ?
ಅದೇ ಬಸವಣ್ಣವ್ರ ಮಾತಿಗೆ ಇದು ಇಲ್ವಾ, ಒಪ್ಪಿಗೆ ಇಲ್ಲ
ಅವರೇ ಅಲ್ಲ ಹೇಳೋರು, ಅವರೇ ಮಾಡೋರು, ಅವರೇ ಅಲ್ಲ.
ಅಂದ್ರೆ ಲಿಂಗಾಯತ್ ಮಹಾಸಭಾದವರು ಮೂರ್ತಿ ಪೂಜೆಯನ್ನ ಖಂಡಿಸ್ತಾರೆ.
ನೋಡಿ, ಅದು ಮತ್ತೆ ದೂರ ಹೋಗ್ತದ. ಅದನ್ನು ನಾ ಡೈವರ್ಟ್ ಮಾಡಕ್ಕೆ ಹೋಗಂಗಿಲ್ಲ.
ಹಾನ್ರಿ, ಅದಕ್ಕೆ
ಈ ಕಾಡು ಸಿದ್ದೇಶ್ವರ ಶ್ರೀಗಳ ಬಗ್ಗೆ ಏನು ಬಂದಿದೆ ಅದರ ಅಷ್ಟೇ ಮಾತಾಡ್ತೇನೆ.
ಕರೆಕ್ಟ್ ಸರ್.
ಅದ್ರ ವಿಷಯ ನಾನು ಡೈವರ್ಟ್ ಮಾಡಕ್ಕೆ ಹೋಗಂಗಿಲ್ಲ. ಅದು ಡೈವರ್ಟ್ ಮಾಡಕ್ಕೆ ಹೋದ್ರೆ ಮತ್ತದು ದಾವಣಗೆರೆಯಿಂದ ಬೆಂಗಳೂರು ತನಕ ಹೋಗ್ತದೆ. ನೀವು ಕೆದರಿ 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 ತಂದು ಉಸುಕು ಭಾಳ ತುಟ್ಟಾಗ್ಯದ, ಈಗ ಸಿಗೋದಿಲ್ಲ ಈಗ.
ಸರ್, ಈಗ ಕನ್ಹೇರಿ ಶ್ರೀಗಳು ಹೇಳಿದ್ದೇನಂದ್ರ.
ಲಿಂಗಾಯತ ಮಠಾಧೀಶರು ಬಗ್ಗೆ ಅವಹೇಳನವಾದ ಮಾತನ್ನ ಮಾಡೋದು ಸರಿನಾ?
ನೋಡ್ರಿ, ಈಗ ಕನ್ನೇರಿ ಮಠದ ಶ್ರೀಗಳು ಹೆಂಗದಾರ ನಿಮ್ಗೆ ಗೊತ್ತದ.
ಅವ್ರು ಮಾಡಿದ ಕೆಲಸ ಮುಖ್ಯ.
ಅವರು ಮಾತಾಡಿದ ಒಂದು ವಿಷಯನ ಹಿಡ್ಕೊಂಡು ಇವರೆಲ್ಲ ಈ ಮಟ್ಟಕ್ಕೆ ತರ್ತಾರೆ. ಅವರು ಮಾಡಿದ್ದ ಸಾಧನೆಗಳು ಎಷ್ಟದಾವ
ಅಲ್ಲ, ನೀವು ಅವರು ಒಬ್ಬರು ಗುರುಗಳ ಬಾಯಲ್ಲಿ ಬರ್ತಕ್ಕಂಥ ಪದಗಳ ಸುಳ್ಳು
ಬೈದು
ಸಮಾಜಕ್ಕೆ ಏನೋ ಸಂದೇಶ ಕೊಡ್ತಾರೆ.
ಎಕ್ಸೆಟ್ರಾ ಎಕ್ಸೆಟ್ರಾ ಹೇಳಿದ್ದಾರೆ. ನಾವು ಅದನ್ನ ನಾವು ಕೂಡ ಹೇಳಕ್ಕೆ ಹೆದರ್ತೀವಿ.
ಹೇಳಕ
ಆಮೇಲೆ ಚಪ್ಪಲಿಲೇ ಹೊಡಿಬೇಕು ಎಲ್ಲರನ್ನ ಅಂತಕ್ಕಂಥ ವಿಚಾರವನ್ನ ಹೇಳಿದ್ದಾರೆ. ಇದು ಎರಡು ಪದಗಳು ಅಂತ ಶ್ರೀಗಳ ಬಾಯಲ್ಲಿ.
ನೋಡಿ, ಮಾತಿನ ಬರದ ನೋಡು
ಅವರ ಸಾಧನೆ ಬಗ್ಗೆ ಯಾವುದೋ ಆಕ್ಷೇಪ ಇಲ್ಲ, ಅವ್ರು ಮಾತನಾಡಿದ ಪದಗಳು
ಮತ್ತ ಒಂದು ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ, ಮುಖ್ಯಮಂತ್ರಿಗಳ ಕೃಪಾಪೋಷಿತ ಅಂತಕ್ಕಂಥದ್ದನ್ನು ಈ ಮೂರು ವಿಷಯಗಳ ಬಗ್ಗೆ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಹಿಂದೂ ಮತ್ತು ಲಿಂಗಾಯತರ ಬಗ್ಗೆ ನೋವಾಗ್ಯದ.
ಇದರಲ್ಲಿ ಯಾವುದು ಸರಿ ಯಾವುದು ತಪ್ಪು, ಒಬ್ಬ ಶ್ರೀಗಳ ಬಾಯಲ್ಲಿ ಇಂಥದ್ದು ಬರೋದನ್ನ ನೀವು ಅದನ್ನ ಸಮರ್ಥಿಸ್ತೀರೋ ಅದನ್ನ ಖಂಡಿಸ್ತೀರೋ ಅದನ್ನ ಯಾವ ರೀತಿ ನೀವು ಇದು ಮಾಡ್ತೀರಿ ಅದನ್ನ ಹೇಳಿ.
ನೋಡ್ರಿ, ನೋಡ್ರಿ,
ಸಮರ್ಥನೆಯಲ್ಲಿ ಖಂಡಿಸೋದು.
ಸಮರ್ಥನೆನೂ ಮಾಡ್ಕೊಳ್ಳಲ್ಲ, ಖಂಡನೆಯೂ ಇಲ್ಲ. ಆದ್ರೆ ಹಿಂದೂ ಧರ್ಮದ ಬಗ್ಗೆ ಏನು ಇದು ನಡೆದದ, ಇದು ಪ್ರತಿಯೊಬ್ಬರು ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಏನು ಹೇಳಲಿಕ್ಕತ್ತಾರ ಅದನ್ನು ವೇದಿಕೆ ಮುಖಾಂತರ ಅವರು ಮಾತಾಡಿರ್ಬೋದು.
ನೋವು.
ಅದು ಅವ್ರಿಗೆ ಏನು ನೋವಾಗ್ಯದ ಆ ನೋವಿನಿಂದ ಅವ್ರು ಹೇಳ್ಯಾರ. ಅದಕ್ಕೆ ಉತ್ತರ ಅವರು ಇವತ್ತಿಲ್ಲ ನಾಳೆ ಕನ್ನೇರಿ ಶ್ರೀಗಳು ಕೊಡ್ತಾರೆ ನಿಮ್ಗೆ.
ಅದೇ ಒಬ್ಬ ವಿಧಾನಸೌಧ ಒಳಗೆ ಈಗ ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೊಡ್ತಾರೆ, ಅದು ರಾಜಕೀಯ ಬೇಡ.
ಅದು ನಾವು ಕೇಳೋ ಪ್ರಶ್ನೆಗೆ ನೀವು
ಸರಿ
ಅಲ್ಲ ಅಲ್ಲ ಅಲ್ಲ
ಯಾವುದೋ ವಿಷಯ ತಂದು ಇಲ್ಲಿ
ಧರ್ಮವನ್ನು
ಅಲ್ಲ ಅಲ್ಲ
ಒಪ್ಪಿಸ್ಬೇಡ್ರಿ.
ಸರಿ ಸರಿ, ನೀವು ಹೇಳಿದ ಪ್ರಶ್ನೆಗೆ ಈಗ
ರಾಜಕೀಯದ ಜೊತೆಗೆ ಬಳಸಬೇಡ್ರಿ.
ಅವರು ರಾಜಕೀಯದವರ ಶ್ರೀಗಳು ಪದ ಬಳಕೆಯನ್ನ ಇವ್ರು ಯಾವ ರೀತಿ ಸಮರ್ಥಿಸ್ತಾರೆ ನಮ್ಮ ಪ್ರಶ್ನೆ.
ಅಲ್ಲ ಅಲ್ಲ ಅದಲ್ಲ ನೋಡಿ, ಮಾತಿನ
ಯಾಕಂದ್ರೆ
ಸ್ವಾಮೀಜಿಯವರು, ಆ ಸ್ವಾಮೀಜಿಯವರ ಭಾವನೆಗಳನ್ನು ಅತಿ ಅವರ ಭಾವನೆಗಳಿಗೆ ಧಕ್ಕೆ ಆದಾಗ ಅಂಥ ಒಂದು ಭಾಷೆಯನ್ನು ಸ್ವಾಭಾವಿಕವಾಗಿ ಬರ್ತದೆ
ಬಳಸ್ಬೋದಲ್ಲ
ಅಲ್ಲ
ಅಷ್ಟೇ.
ಸ್ವಾಮಿಗಳು.
ಅದ್ರಾಗೇನು ಬಳಸುವುದಲ್ರಿ,
ಇಲ್ಲ, ಅದನ್ನ
ಅಲ್ಲ, ಎಲ್ಲಾ ಮಠಾಧೀಶರು
ಅಂದ್ರೆ ಅಂಥ ನೋವು, ಅಷ್ಟೊಂದು ನೋವಿನಿಂದ ಅವರು ಹೇಳ್ಯಾರ ಅದನ್ನು.
ಸರ, ನೀವು ಒಬ್ಬರು ಸ್ವಾಮೀಜಿಗೆ ಹೇಳಕತ್ತೀರಿ, ಅಲ್ಲಿ ಲಾ ಮಠಾಧೀಶರಿಗೆ ತಗೊಂಡಿದ್ದಾರೆ.
ಎಲ್ಲ ಮಠಾಧೀಶರು ತಗೊಂಡಿಲ್ಲ, ನೀವು ತಿರ್ಸ್ಬೇಡ್ರಿ.
ಇಲ್ಲ, ಅದು ಮಾತಿನ ಬರದಲ್ಲಿ ಪರಮ ಪೂಜ್ಯರು ಮಾತಾಡ್ಯಾರ.
ಯಾರು?
ಏನ್ರಿ ಮಾತಾಡಿದ್ದನ್ನು ಅದನ್ನು ಸ್ವಾಭಾವಿಕ ಅದು. ಅದನ್ನು ಯಾವ ಮಾತಿನ ಬರದಲ್ಲಿ ಮಾತಾಡಿದರೂ ಅದನ್ನು ನಾವು ನಮ್ಮ ಆತ್ಮಲೋಕನ ನಾವು ಮಾಡ್ಕೋಬೇಕಾಗ್ಯದ. ಅದು ಏನು ಅದ್ರ ಬಗ್ಗೆ ಭಾಳ ಹೇಳೋದ್ರಾಗೆ ಅರ್ಥ ಇಲ್ಲ. ಅದು ಯಾಕೆ ಮಾತೆ ಅವ್ರಿಗೆ ಒಂದೊಂದು ಏನೋ ನೋವು ಆಗಿರ್ಬೇಕು ಅವ್ರಿಗೆ. ಆ ನೋವನ್ನು ಅದನ್ನು ತಮ್ಮ ಯಾವ ಬರದಲ್ಲಿ ಹೇಳಿದ್ರೆ ಅವ್ರು ಹೇಳಿದಾರೆ, ಬಿಟ್ಟಿದ್ದಾರೆ. ಅದು ನಾನು ನೋಡಿಲ್ಲ, ಮತ್ತು ನಿಮ್ಗೆ ಅದನ್ನು ಹೇಳ್ಬಿಡ್ತೀನಿ. ನೋಡಿದಂದ್ರೆ ನಾನು ನಿಮ್ಗೆ ಹೇಳ್ತಿದ್ದೆ. ಅದಕ್ಕೆ ಅದು ಒಂದು ಆಗ್ಯದ. ಈ ರೀತಿ ಇದು ಜಿಲ್ಲಾಡಳಿತಕ್ಕೆ ನಿರ್ಬಂಧ ಮಾಡೋದು ಯಾವ ಇದು ಏನು ಅವಶ್ಯಕತೆ ಅದ? ಇದು ತಪ್ಪಲ್ಲ. ಇದನ್ನು ಶಾಂತಿಗೆ ಎಲ್ಲಿ ಧಕ್ಕೆ ಬರ್ತದ್ರಿ?
ಶಾಂತಿಗೆ ಧಕ್ಕೆ ಬರುತ್ತೆ ಅನ್ನೋ ಮತ್ತೆ ವಿವಾದಿತ ಹೇಳಿಕೆ ಹೇಳಿರೋದ್ರಿಂದ
ವಿವಾದಿತ ಅಲ್ಲ ಇದು, ಇದು ವಿವಾದಿತ ಅಲ್ಲ. ನಿಮ್ಗೆ ನಿಮ್ಮ ಸಾರಾಂಶವಾಗಿ ಎಲ್ಲ ಪರಮ ಪೂಜ್ಯರು ಎಷ್ಟು ಮಂದಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅದಾರ, ಎಲ್ಲರನ್ನ ಕರ್ಕೊಂಬಂದು ಒಂದು ಕುಂಡ್ರಿಸ್ತೀನಿ.
ಬಸವನ ಬಾಗೇವಾಡಿ ಶ್ರೀಗಳ ಕೂಡ ಎಲ್ಲರೂ ಕೂಡ ಅವರು
ಹೆಂಡತಿ ವಿರೋಧ ಮಾಡಿದ್ದಾರೆ ಸರ್ ಬಸವನ ಬಾಗೇವಾಡಿ. ಅಲ್ಲಿ ಸ್ವಾಮಿಗಳು ಅದಾರಲ್ಲ.
ಈಗ ಜಿಲ್ಲೆ ಭಾಳ ಮಂದಿ ಸ್ವಾಮಿಗಳು ಅದಾರ ರೀ. ಬಸವನ ಬಾಗೇವಾಡಿಯಾಗ ಅದಾರ, ಬಬಲೇಶ್ವರದಾಗ ಅದಾರ, ಬಿಜಾಪುರದಾಗ ಅದಾರ, ಇಂಡ್ಯಾಗ ಅದಾರ, ಎಲ್ಲ ಕಡೆ ಅದಾರ ಸ್ವಾಮಿಗಳು, ಎಲ್ಲ ಕಡೆ ಅದಾರ. ಬಟ್ ಇದನ್ನು ಮಾತಿನ ಬರದಲ್ಲಿ ಹೋಗ್ಯದ ಅಂಥೇಳಿ ಏನು ಮಾತಾಡ್ಯಾರಲ್ಲ, ಅದನ್ನು ಯಾಕೆ ಮಾತಾಡ್ಯಾರ ಇವತ್ತಿನ ನಾಳೆ ಪರಮ ಪೂಜ್ಯರು ಹೇಳ್ತಾರಲ್ಲ, ಅದಕ್ಕೆ ಉತ್ತರ ಅವರೇ ಕೊಡ್ಬೇಕು. ಅದು
ಅದನ್ನೇ ತಾವು ಅವರ ಅಭಿಮಾನಿಗಳು ಮತ್ತು ಅವರ ಪರಮ ಭಕ್ತರಾಗಿರೋದ್ರಿಂದ ಈ ವಿಚಾರವನ್ನ ಕೂಲಂಕುಷವಾಗಿ ಚರ್ಚಿಸಿ
ಮ್ಯಾಗ ಅವ್ರ ಜೋಡಿ ಕುಲಂಕಷವಾಗಿ ವಿಚಾರ ಮಾಡಿ ಅವ್ರ ಮುಂದೆ ಕುತ್ಕೊಂಡು ಮಾತಾಡಿ ಬಂದು ನಿಮಗೆ ತಿಳಿಸ್ತೀನಿ ನಾನು.
ಖರೆ
ಅದಕ್ಕಿಂತ ಮುಂಚೆವಾಗಿ ಇದನ್ನು ಹಿಂಪಡಿಬೇಕು.
ವಿಷಯ ನಿರ್ಬಂಧನೆ ಮಾಡೋ ವಿಷಯ ಮಹತ್ವದ ರೀ.
ಈಗ ನಂದು ಪ್ರಶ್ನೆ ಒಂದು
ಈಗ
ಯಾಕಾಗಿದೆ?
ಇಲ್ಲ, ನಾನು ಕೇಳ್ತೀನಿ. ದಮ್ ದಮ್ 1 ಮೀಟರ್ ಗೌಡ್ರ ಹೇಳ್ತೀನಿ ನಾನು ನಿಮ್ಗೆ ಒಂದು ಪ್ರಶ್ನೆ ನಿಮ್ಗೆ.
ಈಗ ನಾವು.
ಈಗ ಕನ್ನೇರಿ ಮಠದ ಶ್ರೀಗಳು ಏನೇನು ಮಾತಾಡಿದ್ರು ಆ ಶಬ್ದಗಳನ್ನು ನೀವು ಹೇಳಿದ್ರಿ. ಈ ಜಿಲ್ಲಾ ಆಡಳಿತದಾಗ ಜಿಲ್ಲಾಡಳಿತ ನಿರ್ಬಂಧ ಬಿಜಾಪುರ ಜಿಲ್ಲೆಗೆ ಅವ್ರಿಗೆ ನಿರ್ಬಂಧ ಮಾಡೋದು ಯಾವ ನ್ಯಾಯ? ಎಲ್ಲ ಪರಮ ಪೂಜ್ಯರು ಹೋಗಿ ನೀವು ಕೇಳ್ಬೋದಾಗಿತ್ತಲ್ಲ. ಪರಮ ಪೂಜ್ಯರು ನೀವು ಅಪ್ಪ ನೀವು ಯಾಕೆ ಮಾತಾಡಿದ್ರಿ ಈ ವಿಷಯ ಅಂತ ಅವರೇ ಕೇಳಿದ್ರೆ ಮುಗಿದು ಹೋಗಿತ್ತಲ್ಲ. ಈ ಗಡೀಪಾರು ಮಾಡುವಂಥ ಅವಶ್ಯಕತೆ ಏನೈತಿ? ಇದ್ರೊಳಗೆ ರಾಜಕಾರಣ ಸೇರ್ಯದ, ಇದ್ರಾಗ ರಾಜಕಾರಣ ಸೇರ್ಯದ. ಈ ರಾಜಕಾರಣ ಸೇರಿ ಈಗ ಏನಾಗ್ಬಿಟ್ಟದ, ಒಬ್ಬೊಬ್ಬರು ಸ್ವಾಮಿಗಳು, ನಾವೊಂದು ಸ್ವಾಮಿಗಳು, ಇವ್ರೊಂದು ಸ್ವಾಮಿಗಳು, ಮತ್ತೊಬ್ಬರೊಂದು ಸ್ವಾಮಿಗಳು ಹಿಡ್ಕೊಂಡಿದ್ದು ನಾಟಕ ನಡೆದದು. ಇದು ರಾಜಕಾರಣ ಸೇರಿಸೋದು ಅವಶ್ಯಕತೆ ಏನದ? ಹಿಂದೆ ನಮ್ಮ ನಡೆದಾಡುವ ದೇವರು ಸಿದ್ದೇಶ್ವರ ಶ್ರೀಗಳ ಬಳಿ ಒಬ್ಬರು ಸ್ವಾಮಿಗಳಿದ್ರು, ಅವರು ವ್ಯವಸ್ಥಿತವಾಗಿ ಭಾಳ ಚಂದ ಮಾಡಿದ್ರು. ಈಗ ಇದ್ದ ಅಧ್ಯಕ್ಷರು ಭಾಳ ಒಳ್ಳೆ ರೀತಿಯಿಂದ ನಡ್ಕೊತ ಮಾಡಿಸ್ಕೊಂಡು ಹೊಂಟಾರ. ಈಗ ಹಿಂದಿದ್ದ ಸ್ವಾಮಿಗಳು ಮಠ ಬಿಟ್ಟು ಯಾಕೆ ಹೋದ್ರು? ಅವಾಗ ನೀವು ಯಾರು ಪ್ರಶ್ನೆಯವ್ರು ಎಲ್ಲರಿಗೂ ನಿಮ್ಗೆ ಗೊತ್ತಿತ್ತು ಏನಾಯ್ತು ಹಕೀಕತ್ತೆ ಅದು ಉದ್ದೇಶಪೂರ್ವಕ ಅದು ಅದನ್ನು ರಾಜಕೀಯನೇ. ಅವ್ರಿಗೆ ಓಡಿಸಿ ಕಳ್ಸಿದ್ರು, ಇಲ್ಲದ ರಾತಾರಾತ್ರಿ ಓಡಿಸಿ ಕಳ್ಸಿದ್ರು. ಅದು ಕಾರಣೀಭೂತರು ಯಾರು? ಅದನ್ನು ರಾಜಕಾರಣನೇ. ಅದಕ್ಕೆ ನಿಮ್ಗೆ ಗೊತ್ತದ, ಇದೇ ಸಿದ್ದರಾಮಣ್ಣವ್ರ ಸರ್ಕಾರ ಇದ್ದಾಗ ಎಲ್ಲ ಮಠಗಳನ್ನು ಸರ್ಕಾರಕ್ಕೆ ಒಳಪಡಿಸ್ಬೇಕಂತೇಳಿ ಓಡಾಡ್ತಿದ್ರು. ಅವಾಗ ಒಂದು ಸಿದ್ದೇಶ್ವರ ಕಲಾ ಮಠದಾಗ ಒಂದು ಮೀಟಿಂಗ್ ಕರೆದ್ರು. ಮೀಟಿಂಗ್ ಕರೆದಾಗ ಅವಾಗ ಇದೇ ಏನು ಸಿದ್ದೇಶ್ವರ ಸ್ವಾಮಿಗಳ ಬಲ್ಲಿ ಪರಮ ಪೂಜ್ಯರು ಇದ್ದರು, ಅವರು ಒಂದು ಪ್ರಶ್ನೆ ಮಾಡಿದರು. ಈಗ ಮಠ ಅಂದ ಬಳಿಕ ಎಲ್ಲ ಭಕ್ತರು ಬಂದು ನಮ್ಮ ಕಾಣಿಕೆ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ, ಅದನ್ನು ನೀವು ಎಲ್ಲ ಸರ್ಕಾರ ತಗೋತೀರಿ ಅಂದ್ರೆ ಯಾವ ನ್ಯಾಯ ಇದು ತಗೊಳ್ಳೋದಲ್ಲ, ನಾವು ಖಂಡನೆ ಮಾಡ್ತೀವಿ ತಂದಾಗ ಅವ್ರಿಗೆ ಧಮಕಿ ಕೊಟ್ಟರು. ಇದೇ ಯಾರು ಈಗೇನು ನಡೆದ ಅದನ್ನೇ ನಡೆದ್ರು. ನೀವು ಇನ್ಮ್ಯಾಗ ಎಲ್ಲರೇ ಹೋರಾಟ ಮಾಡಿದ್ರಿ, ಬೀದಿಗಿಳಿದ್ರಿ ಅಂತಂದ್ರೆ ನೀವು ಸರಿ ಆಗಂಗಿಲ್ಲ ಅಂತೇಳಿ ಅವ್ರಿಗೂ ಜೀವನದ ಬೆದರಿಕೆ ಹಾಕಿದ್ರು. ಈ ಸ್ವಾಮಿಗಳ ಜೋಡಿ ಏನು ಕೆಲಸ ಇರುವುದಲ್ಲ, ರಾಜಕಾರಣ ಮಾಡೋರು ಮಾಡಿ ಸ್ವಾಮಿಗಳು ಎಲ್ಲರೂ ಕೂಡ್ಲಿ, ಅವ್ರಿಗೆ ಕೇಳಿ, ಕೇಳೋ ಹಕ್ಕದವ್ರಿಗೆ ಬುದ್ಧಿ, ನೀವು ಯಾಕೆ ಈ ವಿಷಯನ ಪ್ರಸ್ತಾವನೆ ಮಾಡಿದ್ರಿ, ಅವ್ರು ಅದಕ್ಕೆ ಉತ್ತರ ಕೊಡ್ಲಿ. ಈಗ ನಾವು ಎಲ್ಲ ಪರಮ ಪೂಜರನ್ನ ಕರ್ಕೊಂಬಂದು ಪಾದ ಪೂಜೆ ಮಾಡಿ ಧೂಳುಪದಕ ತಗೊಳ್ಳೋ ನಮ್ಮ ಬಳಿ ಪದ್ಧತಿ ಅದ, ಹಿಂದಿನಿಂದ ಬಂದಂಥದ್ದು.
ಈಗ ಏನಾಗ್ಬಿಟ್ಟದ, ಎಲ್ಲ ಸ್ವಾಮಿಗಳು ಯಾರು ಈಗ ಒಬ್ಬ JDS ಸ್ವಾಮಿ, ಒಬ್ಬ ಕಾಂಗ್ರೆಸ್ ಸ್ವಾಮಿ, ಒಬ್ಬ BJP ಸ್ವಾಮಿ, ಒಬ್ಬ ವೈಯಕ್ತಿಕ ಸ್ವಾಮಿ, ಹಿಂಗೆ ನಡೆದು ಬಿಟ್ಟದ ಇದೆಲ್ಲ. ಹಿಂಗಾಗಿ ನಮಗೇನು ಬೇಕಾಗ್ಯದ
ಈಗ ಕಾಡಸಿದ್ದೇಶ್ವರ ಸ್ವಾಮಿಗಳು RSS ಸ್ವಾಮಿಗಳು ಅಂತಾರೆ.
ನೋಡ್ರಿ, ಕಾಡು ಸಿದ್ದೇಶ್ವರ ಸ್ವಾಮಿಗಳು ಬರಲಿ, ಎಲ್ಲ ಪಕ್ಷಾತೀತವಾಗಿ ಅದಾರ. ನೀವು ಕಾಡು ಸಿದ್ದೇಶ್ವರ ಸ್ವಾಮಿಗಳು ಮಠಕ್ಕೆ ನೀವು ಹೋಗಿ ನೋಡಿದ್ರೆ ಗಾಬರಿ ಆಗ್ತೀರಿ ನೀವು.
ಪಕ್ಷಾತೀತವಾಗದಾರು, ಜಾತ್ಯತೀತವಾಗದಾರು.
ನೋಡ್ರಿ, ಎಲ್ಲರಿಗೆ ಸರಿಸಮಾನವಾಗಿರ್ತಕ್ಕಂಥ ಮಹಾನ್ ವ್ಯಕ್ತಿ ಕಾಡು ಸಿದ್ದೇಶ್ವರ ಸ್ವಾಮಿ.
ಜಾತ್ಯತೀತವಾಗಿದ್ದಾರೆ.
ಅಲ್ಲ, ನೀವು ಏನೇನು ಸೃಷ್ಟಿ ಮಾಡಿ ಕೆದ್ರಿ, ಹಂಗೆ ಕೆದ್ರಿ.
ಸಮಾಜದಲ್ಲಿ ಖಾಕಿ ಧರಿಸಿರುವಂತ ಇಬ್ಬರು ಆಟೋ ಡ್ರೈವರ್ ಬಡದಾಡೋದಕ್ಕೂ ಪೊಲೀಸರು ಬಡದಾಡೋದಕ್ಕೂ ಬಹಳ ವ್ಯತ್ಯಾಸ ಇರ್ತದೆ. ಹಾಗೆ ಖಾದಿ ಧರಿಸಿದವರು ಬೈದಾಡೋದಕ್ಕೂ ಕಾವಿ ಧರಿಸಿದವರು ಬೈದಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ.
ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು,
ಈಗ ಸ್ವಾಮೀಜಿಗಳು ಬಳಸಿದ ಪದ ಬಳಕೆ
ನಾನು ಏನು ಹೇಳಿದೆ ಅದಕ್ಕೆ ನಿಮಗೆ ಇಷ್ಟೆಲ್ಲ ನಿರ್ಬಂಧ ಮಾಡಿ ಜಿಲ್ಲಾಡಳಿತ DC ಅವರು ಈಗ ಏನು ಇವರು ನಿರ್ಬಂಧ ಮಾಡ್ಯಾರಲ್ಲ, ಇದು ಮಾಡೋದು ಸರಿಯಲ್ಲ, ತಪ್ಪು ಅಂತೇಳಿ ನಾವು ವಿನಂತಿ ಜಿಲ್ಲಾಡಳಿತಕ್ಕೆ ಮಾಡ್ಕೊಳಕತ್ತೀವಿ. ಪರಮ ಪೂಜ್ಯರಿಗೆ ಯಾವ ಶಬ್ದಗಳನ್ನು ಮಾತಾಡಿದ್ರು ಅನ್ನೋದ್ರ ಬಗ್ಗೆ ತಾವು ಏನು ಹೇಳಿದ್ರಿ, ಎಲ್ಲ ಪರಮ ಪೂಜ್ಯರು ಕೂಡಿ ಎಲ್ಲರೂ ಅಲ್ಲಿ ಇರ್ತಾರೆ ಮಠದಾಗ, ಕೋಲ್ಹಾಪುರ ಮಠದಾಗ ಎಲ್ಲ ಶ್ರೀಗಳು ಹೋಗಿರ್ತಾರ, ಅವರು ಬಂದಿರ್ತಾರ, ಅವ್ರ ಕರೆದಲ್ಲಿ ಇವ್ರು ಹೋಗ್ತಾರ, ಇವ್ರ ಕರೆದಲ್ಲಿ ಅವ್ರು ಹೋಗ್ತಾರ. ಇವರೆಲ್ಲ ಶ್ರೀಗಳು ಕೂಡಿ ಕೇಳಿದ್ರೆ ಮುಗ್ದೇ ಹೋಗ್ಬಿಡ್ತಿರ್ತಾರ. ಇದ್ರಾಗ ರಾಜಕಾರಣ ಯಾಕೆ ಸೇರ್ತು ಅಂತ ನನ್ನ ಪ್ರಶ್ನೆ.
ಸರ್ಕಾರದ ವೈಫಲ್ಯಗಳನ್ನು ಮುಚ್ಚಾಕುವುದಕ್ಕೋಸ್ಕರ ಇಂಥ ನಮ್ಮ ಸ್ವಾಮೀಜಿಗಳ ಮೇಲೆ ಅಪವಾದ ಗಡಿಪಾರು ಮಾಡೋದು,
ಇದು ಏನು ಉದ್ದೇಶಪೂರ್ವಕವಾಗಿ ಡೈವರ್ಟ್ ಮಾಡೋದು, ಇದು ಡೈವರ್ಟ್ ಮಾಡೋದು. ಇದು ಸರ್ಕಾರದಂತರೂ ಏನು ಕೆಲಸ ಇಲ್ಲ, ಏನು ಕೆಲಸ ಅದ ಹೇಳ್ರಿ?
ಒಂದು
ಅಂದ್ರೆ ನಿಮ್ಮ ಪ್ರಕಾರ ಧರ್ಮವನ್ನು ಒಡೆಯುವುದಕ್ಕೆ ಕೈ ಹಾಕ್ತಾ ಇರೋದು ಕಾಂಗ್ರೆಸ್, ಅದನ್ನ ಮಾಡ್ತಾ ಇರೋದು ಬಿಜೆಪಿ.
ಮತ್ತು ಹಿಂದಕ್ಕಾದ್ರೂ ಹಾಕ್ಯಾರ, ಹಿಂದಕ್ಕಾದ್ರೂ ಹಾಕಿ ಕಾಂಗ್ರೆಸ್ನವರೇ ಹಾಕ್ಯಾರ, ಈಗಾದರೂ ಕಾಂಗ್ರೆಸ್ನವರೇ ಮಾಡಾಕತ್ತಾರ. ಅವ್ರಿಗೆ ಕೈಲಾಗಲಾರ ಜೋಗಿ ಮೈಯಲ್ಲಿ ಹರ್ಕೋತಿತ್ತ. ಅವ್ರ ಕೆಲಸ ಏನದ, ಉದ್ಯೋಗಿಗಳ ಬಡಿಗೆ ಮಕ್ಕಳು ಮಕ್ಕಳು ಕೆತ್ತಿದ್ದ ಹಳ್ಳಿ ಭಾಷೆದಾಗ ಹೇಳ್ತಿರ್ತಾರ ಹಂಗಿದು.
ರಾಜಕಾರಣಕ್ಕೆ ರಾಜಕಾರಣಿಗಳು ಸ್ವಾಮೀಜಿಗಳನ್ನು ಮುಂದಿಟ್ಟು ಆಟ ಆಡಕ್ಕೆ ಶುರು ಮಾಡಿದ್ರು ಈಗ.
ಅಂದ್ರೆ ಇದರ ಹಿಂದೆ ಅಲ್ಲ, ಇದ್ರ ಹಿಂದೆ ಉಸ್ತುವಾರಿ ಸಚಿವರ ಕೈವಾಡ ಇದೆ ಅಂತ.
ಅದೇನು ಹೊಸದ ನೀವು ನನಗೆ ಕೇಳತ್ರಿ ಪ್ರಶ್ನೆ? 100% no doubt.
ಈಗ ಇನ್ನೊಂದು, ಈ ಬಸವ ಸಂಸ್ಕೃತಿ ರಥಯಾತ್ರೆ ಮಾಡಿದ ಉದ್ದೇಶ ಬಸವಣ್ಣನ ತತ್ವವನ್ನ ಪ್ರಸಾರ ಮಾಡುವ ಉದ್ದೇಶದಿಂದ ಮಾಡಿದ್ರು. ಅದನ್ನ ಇವರು ಕಾಡಸಿದ್ದೇಶ್ವರ ಸ್ವಾಮೀಜಿ ವಿರೋಧ ಮಾಡಿದ್ದಾರೆ. ಅವ್ರು ಬಸವಾದಿ ಶರಣದ ಅಲ್ಲ ಅಂತ.
ಅದು ಅವ್ರಿಗೆ
ಅದು ಅವ್ರಿಗೆ ಕೇಳ್ಬೇಕು ನೀವು, ಅದು ನನಗೆ ಕೇಳಿದ್ರೆ ನಾನು ಹೇಳಿ.
ಇದು
ರೈಟ್ ಸರ್, ಧನ್ಯವಾದಗಳು.
ಎಲ್ಲ ಮಾಧ್ಯಮ ಸ್ನೇಹಿತರ ಧನ್ಯವಾದಗಳು.
ಹಬ್ಬಗಳ ಪ್ರಯುಕ್ತ ಲೋಣಿ ಮಾರ್ಟ್ನಲ್ಲಿ ಧಮಾಕಾ sale, up to 40% discount. Vijayapura ನಗರದ ಸ್ಟೇಷನ್ ಬ್ಯಾಕ್ ರೋಡ್ APMC ಹತ್ತಿರ ಡೆಕ್ಕನ್ ಬ್ಯಾಂಕ್ ಪಕ್ಕದಲ್ಲಿರುವ ಹೋಲ್ಸೇಲ್ ಮತ್ತು ರಿಟೈಲರ್ ಲೋಣಿ ಮಾರ್ಟ್ನಲ್ಲಿ ಹಬ್ಬಗಳ ಪ್ರಯುಕ್ತ ಧಮಾಕಾ ಖರೀದಿ. ಮನೆ ಉಪಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳ ಭವ್ಯ ಮಾರಾಟ. ಖರೀದಿ ಮೇಲೆ 40% ಡಿಸ್ಕೌಂಟ್ ಲಾಭ ಪಡೆಯಿರಿ. ಮಕ್ಕಳ ಅಂದ ಚಂದದ ಹೊಸ ಡಿಸೈನ್ ಹೊಂದಿದ ಉಡುಪುಗಳು, ಮಹಿಳೆಯರು ಹಾಗೂ ಪುರುಷರು ದಿನ ಬಳಕೆಗೆ ಉಪಯೋಗಿಸುವ ಬ್ರಾಂಡೆಡ್ ಬಟ್ಟೆಗಳು, ಮನೆಗೆ ಅಲಂಕರಿಸುವ ವಿವಿಧ ನಮೂನೆಯ ಫರ್ನಿಚರ್, ಸೋಫಾ ಕವರ್, ಬ್ಲಾಂಕೆಟ್ಗಳು, ಕಿಚನ್ ರೂಮಿನಲ್ಲಿ ಉಪಯೋಗಿಸುವ ವಸ್ತುಗಳು, ಉತ್ತಮ ಗುಣಮಟ್ಟ ಹೊಂದಿದ ಟ್ರೋಲಿಂಗ್ ಸೂಟ್ ಕೇಸ್ಗಳು ಮತ್ತು ಬ್ಯಾಗ್ಗಳು ಸೇರಿದಂತೆ ಮನೆ ಉಪಯೋಗಕ್ಕೆ ಬೇಕಾಗುವ ಎಲ್ಲ ಸಾಮಗ್ರಿಗಳು ಲಭ್ಯ. 40% ಡಿಸ್ಕೌಂಟ್ನ ಲಾಭ ಪಡೆಯಿರಿ ಹಾಗೂ ವಿವಿಧ ಸಾಮಗ್ರಿಗಳ ಖರೀದಿ ಮೇಲೆ ಬೇರೆ ಬೇರೆ ರೀತಿಯ ಡಿಸ್ಕೌಂಟ್ನ ಲಾಭ ಪಡೆಯಿರಿ. ಹಾಗಾದ್ರೆ ಇನ್ನೇಕೆ ತಡ? ನೀವು ನಿಮ್ಮ ಪರಿವಾರದೊಂದಿಗೆ ಈಗಲೇ ಭೇಟಿ ನೀಡಿ ಹಬ್ಬಗಳ ಪ್ರಯುಕ್ತ ಡಿಸ್ಕೌಂಟ್ನ ಲಾಭ ಪಡೆಯಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ ನಂಬರ್ 9483460027 ಹಾಗೂ 8904125082. ಸ್ಥಳ Loni Mart wholesale and retail, beside Deccan Bank, near APMC station road, Vijayapura.